ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಘಟನೆಗೆ ಸೇರ್ಪಡೆಗೊಂಡ ಮಹಿಳೆಯರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಮಹಿಳೆಯರು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಘಟನೆಗೆ ಸಂಘಟನೆ ಕಾರ್ಯವೈಖರಿಗಳನ್ನು ಮೆಚ್ಚಿ ಸ್ವಯಂ ಪ್ರೇರಿತವಾಗಿ ಸೇರ್ಪಡೆಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಬಕವಿ ಬನಹಟ್ಟಿ ತಾಲೂಕು ಅಧ್ಯಕ್ಷರು ಆಗಿರುವಂತಹ ಮೊಹಮ್ಮದ್ ಹುಸೇನ್ ಲೆಂಗ್ರೆ, ತಾಲೂಕು ಉಪಾಧ್ಯಕ್ಷರು ಆಗಿರುವಂತಹ ಶಹನೂರ್ ಗೊಲಂಬಾವಿ, ಮಹಿಳಾ ಘಟಕದ ಮುಖಂಡರು ಆಗಿರುವಂತಹ ಅನುರಾಧ ಶಿರಗುಪ್ಪಿ ಹಾಗೂ ರೇಣುಕಾ ಗಾಡಿವಡ್ಡರ್ ಹಾಗೂ ಸಂಘಟನೆಯ ಮಹಿಳಾ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಕ್ಷಣಾ ವೇದಿಕೆ ಗಜಸೇನೆ ರಬಕವಿ ತಾಲೂಕಾ ಮಹಿಳಾ ಘಟಕ ವತಿಯಿಂದ ಮಹಾಲಿಂಗಪುರ ನಗರಕ್ಕೆ ಈ ಸಂಘಟನೆ ಕಾರ್ಯಕರ್ತರನ್ನು ಬರಮಾಡಿಕೊಂಡು
ಸಾಹೇಬ್ ಬಿ ಮರಿಗುದ್ದಿ.
ಸಾಹೇಬ್ ಬಿ ಮರಿಗುದ್ದಿ ಹಾಗೂ ಅನುರಾಧ ಅಕ್ಕ ಶಿರಗುಪ್ಪಿ, ರೇಣುಕಾ ಅಕ್ಕ, ಇನ್ನಿತರ ಅಕ್ಕಂದರು ಈ ಸಂಘಟನೆ ಒಳಗೆ ಸೇರ್ಪಡೆ ಕಾರ್ಯಕ್ರಮವನ್ನು ನಾವು ಹಾಗೂ ನಮ್ಮ ಉತ್ತರ ಕನ್ನಡ ರಾಜ್ಯಾಧ್ಯಕ್ಷರಾದ ಮಾಳು ದುರ್ಗಣ್ಣವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ತಾಯಿನಾಡು ರಾಘವೇಂದ್ರನವರು ಹಾಗೂ ಅಸ್ಮಾ ಕಮಾಲ್ ಅವರು ಹಾಗೂ ನಮ್ಮ ತಾಲೂಕು ಉಪಾಧ್ಯಕ್ಷರಾದ ಶಾನೂರ್ ಗಲ್ವಾ ಅವರು, ಇವರೆಲ್ಲರೂ ಕೂಡಿಸಿಂದ ನಾವು ಈ ಸಂಘಟನೆಯಲ್ಲಿ ಹೆಂಗೆ ಮಾಡಬೇಕು, ಏನಾಗಬೇಕು, ಯಾವ ಕೆಲಸವನ್ನು ಮಾಡ್ಕೋಬೇಕು ಅನ್ನುವಂಥದ್ದು ಈ ನಮ್ಮ ತಾಯಂದ್ರಿಗೂ ನಾವು ಹೇಳಿ ಕೇಳಿ ಇವೆಲ್ಲ ಒಂದು ನಾಲ್ಕು ಮಾತು ಅವ್ರಿಗೆ ಹೇಳಿ ನಾವು ಮಾತಾಡಿ ತಿಳ್ಕೊಂಡು ಇನ್ನೂ ಸಂಘಟನೆದವರು ಅವ್ರಿಗೆ ಏನೋ ಹೇಳಿ ಇದನ್ನು ಮಾಡಿರು ಆ ಎಲ್ಲ ನಾವು ಕನ್ವರ್ಟ್ ಮಾಡ್ಕೊಂಡ ಯಾವಂದ್ರೆ ಅಕ್ಕಂದ್ರೆ ನಾವು ಇಂಥ ಕೆಲಸ ಮಾಡೋರಲ್ಲ, ಏನು ಮಾಡ್ರು ಒಳ್ಳೆ ರೀತಿಯಿಂದ ನಾವು ನೀವು ನಿಮ್ಮ ಕೆಲಸ ನಾವು ಮಾಡ್ತೇವೆ, ನಮ್ಮ ಕೆಲಸ ನೀವು ಮಾಡ್ರಿ, ಯಾವುದೋ ನ್ಯಾಯ ಕೆಲಸ ಇದ್ರೆ ನಾವೆಲ್ಲ ಮಾಡ್ತೇವೆ ಅಂತ ಹೇಳಿ.